ಸ್ನೇಹಿತರೆ ನಮಸ್ಕಾರ, ನಾನು ನಂದಿಜೆ ಹೂವಿನಹೊಳೆ, ಹೂವಿನಹೊಳೆ ಪ್ರತಿಷ್ಠಾನ ಸಂಸ್ಥಾಪಕ. ಕಳೆದ 14 ವರ್ಷಗಳಿಂದ ನಿರಂತರವಾಗಿ ವಿವಿಧ ರೀತಿಯ ಸಾಮಾಜಿಕ ಚಟುವಟಿಕೆಗಳನ್ನು ನಾವು ಮಾಡ್ತಾ ಬರ್ತಿದ್ದೇವೆ. ನೀವು ಸಹ ಗಮನಿಸಿದ್ದೀರಿ. ಈ ವರ್ಷ 2024-25ರ ಅವಧಿಯಲ್ಲಿ ಸಾಕಷ್ಟು ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಾವು ಒಂದು ಯೋಜನೆಯನ್ನು ರೂಪಿಸಿದ್ದೇವೆ. ಇದಕ್ಕೆ ನಿಮ್ಮ ಬೆಂಬಲ ಸಹಕಾರ ಬಹಳ ಮುಖ್ಯ. ಏನ್ ಮಾಡಬೇಕು ನೀವು ಅಂದ್ರೆ, ನಿಮ್ಮ ನೆರೆಹೊರೆಯ ಸರ್ಕಾರಿ ಶಾಲೆಯ ಸ್ಥಿತಿಗತಿಗಳನ್ನ ನಮಗೆ ತಿಳಿಸಿ. ನಮ್ಮ ದೂರವಾಣಿ ಸಂಖ್ಯೆಯನ್ನ ಈ ವಿಡಿಯೋದ ಜೊತೆಯಲ್ಲಿ ಹಾಕಿರ್ತೇವೆ, ಹಾಗೆ ನಮ್ಮ ಇಮೇಲ್ ಐಡಿಯನ್ನು ಸಹ ಕೊಟ್ಟಿರ್ತೇವೆ, ವಾಟ್ಸ್ಆಪ್ ನಂಬರ್ ಕೊಟ್ಟಿರ್ತೇವೆ. ನಿಮ್ಮ ಶಾಲೆಯ ಸ್ಥಿತಿಗತಿಯನ್ನ ನಮಗೆ ತಿಳಿಸಿ. ನಾವೇನಾದ್ರೂ ಅದಕ್ಕೆ ಸಹಾಯ ಮಾಡೋಕ್ ಸಾಧ್ಯವಾದ್ರೆ, ಯಾರು ದಾನಿಗಳು ಸಹಾಯ ಮಾಡ್ಲಿಕ್ಕೆ ಸಾಧ್ಯವಾದ್ರೆ ಅದನ್ನ ನಾವು ಪ್ರಯಾರಿಟಿಯಾಗಿ ತಗೊಂಡು ಸರ್ಕಾರಿ ಶಾಲೆ ಅಭಿವೃದ್ಧಿ ಮಾಡ್ಲಿಕ್ಕೆ ಮುಂದೆ ಬರ್ತೇವೆ. ಹೀಗೆ ನೀವು ಕೊಟ್ಟಂತಹ ಮಾಹಿತಿಯನ್ನ ಆಧರಿಸಿ ನಾವು ಅದಕ್ಕೆ ಒಂದು ಪ್ರಪೋಸಲ್ ಅನ್ನ ರೆಡಿ ಮಾಡಿ ಅನೇಕ ದಾನಿಗಳಿಗೆ ನಾವು ಅದನ್ನ ಕಳಿಸ್ಕೊಡ್ತೇವೆ. ಆ ದಾನಿಗಳು ಬಹುಶಃ ನಿಮ್ಮೂರಿನವರೇ ಆಗಿರ್ಬೋದು, ಅಥವಾ ನಿಮ್ಮ ನೆರೆಹೊರೆಯವರಾಗಿರ್ಬೋದು, ಅಥವಾ ನಿಮಗೆ ಸಂಪರ್ಕ ಇರುವಂತಹ ಯಾವ್ದಾದ್ರು ಕಾರ್ಪೊರೇಟ್ ಕಂಪನಿಗಳಾಗಿರ್ಬೋದು. ಕಾರ್ಪೊರೇಟ್ ಕಂಪನಿಗಳಲ್ಲಿ CSR ಅನುದಾನ ಅಂತ ಇರುತ್ತೆ. ಆ CSR ಅನುದಾನವನ್ನ ಈ ತರದ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಬಳಸ್ಕೋಬಹುದಾಗಿದೆ. ಅದನ್ನ ಬಳಸ್ಕೊಳ್ಳೋದಕ್ಕೆ ನೀವು ಸಹ ಸ್ವಲ್ಪ ಎಫರ್ಟ್ಸ್ ಹಾಕಿದ್ರೆ, ಅವರ ಕನೆಕ್ಷನ್ ನಮ್ಗೆ ಸಿಕ್ಕಿದ್ರೆ ಆ ಕಂಪನಿಗಳಿಂದ ನಾವು CSR ಅನುದಾನವನ್ನು ತಂದು ನಿಮ್ಮೂರಿನ ಶಾಲೆಯನ್ನ ಅಭಿವೃದ್ಧಿ ಪಡಿಸಬಹುದಾಗಿದೆ. ಸೊ ಸ್ನೇಹಿತರೆ, ಯಾವುದೇ ಕಾರ್ಪೊರೇಟ್ ಆಗ್ಲಿ ಸುಮ್ನೆ ಯಾರಿಗೂ ಸಪೋರ್ಟ್ ಮಾಡೋದಿಲ್ಲ. ಅದು ಸಪೋರ್ಟ್ ಮಾಡುವಂಥದ್ದು ಕೆಲವೊಂದು ನೋಂದಾಯಿಂತಹ ಸಂಸ್ಥೆಗಳಿಗೆ. ಉದಾಹರಣೆಗೆ ಆ ಸಂಸ್ಥೆಗೆ 80G ಇರಬೇಕು, CSR registration ಇರಬೇಕು, ಕೆಲವೊಂದು ನೀತಿ ನಿಯಮಗಳನ್ನ ಫಾಲೋ ಮಾಡ್ತಾ ಇರ್ಬೇಕು. ಅಂತ ಸಂಸ್ಥೆಗಳಿಗೆ ಮಾತ್ರ ಸಪೋರ್ಟ್ ಮಾಡುತ್ತೆ. ಅದರಲ್ಲಿ ಹೂವಿನಹೊಳೆ ಪ್ರತಿಷ್ಠಾನ ಸಹ ಒಂದಾಗಿದೆ. ಈಗಾಗಲೇ 44 ಶಾಲೆಗಳನ್ನ ವಿವಿಧ ದಾನಿಗಳ ಮೂಲಕ ಅಭಿವೃದ್ಧಿಪಡಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ಇನ್ನೂ ಸಾಕಷ್ಟು ಶಾಲೆಗಳು ಅಭಿವೃದ್ಧಿಪಡಿಸುವಂತ ಬಾಕಿ ಇದೆ. ಅದಕ್ಕೆ ನೀವೇನ್ ಮಾಡ್ಬೇಕಂದ್ರೆ, ನಿಮ್ಮ ಸ್ನೇಹಿತರು ಯಾರಾದ್ರೂ ಈ ಕಾರ್ಪೊರೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವ್ರ ಬಳಿ ವಿಚಾರಿಸಿ, ನಿಮ್ಮ ಸಂಸ್ಥೆಯಲ್ಲಿ ಏನಾದ್ರು ಈ ತರ ಸಹಾಯ ಮಾಡ್ತಾರಾ, ಆ ತರದೊಂದು ಸಹಕಾರ ಸಿಗುವಂತ ಸಾಧ್ಯತೆಗಳಿದೆಯಾ ಅಂತ. ಅವರು ಇದೆ ಅಂದ್ರೆ ಅವರ ಸಂಪರ್ಕವನ್ನು ನಮ್ಗೆ ಕೊಡಿ. ನಿಮ್ಮೂರಿನ ಶಾಲೆಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಅವರ ಸಂಪರ್ಕವನ್ನು ಬಳಸ್ಕೊಂಡು ಅಭಿವೃದ್ಧಿ ಮಾಡ್ತೇವೆ. ಅದು ನಿಮ್ಮೂರಿನ ಶಾಲೆ ತುಂಬಾ ಚೆನ್ನಾಗಿದ್ದಾರೆ, ನಿಮ್ಮ ಪಕ್ಕದ ಹಳ್ಳಿಯ ಶಾಲೆಯನ್ನು ಅಭಿವೃದ್ಧಿ ಪಡಿಸೋಣ. ಕರ್ನಾಟಕದ ಸರ್ಕಾರಿ ಶಾಲೆಗಳು ಯಾವುದೇ ಖಾಸಗಿ ಶಾಲೆಗೂ ಕಮ್ಮಿ ಇಲ್ಲದೆ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಬೇಕಂತ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಿದ್ದೇವೆ. ನಿಮ್ಮ ಬೆಂಬಲ ಸಹಕಾರ ಇದ್ರೆ ದೊಡ್ಡ ಮಟ್ಟಕ್ಕೆ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ. ಧನ್ಯವಾದಗಳು.